ಮೂರ್ಧನ್ಯೇಶೋಂಜರ್ಮೇ ದೃಢತರಮಿಹತೆ ಬಧ್ಯತೆ ಬಂಧಪಾಶಚ್ಛೇತ್ರೇ ದಾತ್ರೇ ಸುಖಾನಾಂ ಭಜತಿ ಭುವಿ ಭವಿಷ್ಯದ್ವಿಧಾತ್ರೇ ದ್ಯುಭರ್ತ್ರೇ ಅತ್ಯಂತಂ ಸಂತತಂ ತ್ವಂ ಪ್ರದಿಶಪದಯುಗೇ ಹಂತ ಸಂತಾಪಭಾಜಾಂ ಅಸ್ಮಾಕಂ ಭಕ್ತಿಮೇಕಾಂ ಭಗವತ ಉತತೆ ಮಾಧವಸ್ಯಾಥವಾಯೋ. ಈ ಪದ್ಯದಲ್ಲಿ ತಿರುಪಂಡಿತಾಚಾರ್ಯರು ಪರಮಾತ್ಮನಲ್ಲಿ ಭಕ್ತಿಯನ್ನು ಕೊಡುವಂತೆ ಪರಮಾತ್ಮನಲ್ಲಿ ಬೇಡ್ತಾ ಇದ್ದಾರೆ. ಹಾಗೆ ಮುಖ್ಯ ಪ್ರಾಣನಲ್ಲಿ ಕೂಡ ಬೇಡ್ತಾ ಇದ್ದಾರೆ. ಆರಂಭದಲ್ಲಿ ಪರಮಾತ್ಮನನ್ನು ಕುರಿತು ಇಹ ಭುವಿ ಭಜತಿ ಬಂಧಪಾಶಕ್ಷೇತ್ರೇ ಭವಿಷ್ಯದ್ವಿಧಾತ್ರೇ ದ್ಯುಭರ್ತ್ರೇ ಸುಖಾನಾಂ ದಾತ್ರೇ ತೇ ಮೇ ಏಷಃ ಅಂಜಲಿಃ ಮೂರ್ಧನಿ ಸಂತತಂ ಅತ್ಯಂತಂ ದೃಢತರಂ ಬಧ್ಯತೆ. ನಿಮ್ಮ ತಲೆಯಲ್ಲಿ ನನ್ನ ಅಂಜಲಿಯನ್ನು ದೃಢವಾಗಿ ಜೋಡಿಸ್ತೇನೆ ಅಂತ, ನಿಮಗೆ ಕೈ ಜೋಡಿಸಿ ನಮಿಸ್ತೇನೆ ಅಂತ ಅರ್ಥ. ಯಾರಿಗೆ? ಪರಮಾತ್ಮನಿಗೆ. ಎಂತಹ ಪರಮಾತ್ಮನಿಗೆ ಅಂದರೆ, ಇಹ ಭುವಿ ಭಜತಿ ಬಂಧಪಾಶಕ್ಷೇತ್ರೇ ಭವಿಷ್ಯದ್ವಿಧಾತ್ರೇ ದ್ಯುಭರ್ತ್ರೇ ಸುಖಾನಾಂ ದಾತ್ರೇ ತೇ ಮೇ ಮಮ ಮೇ ಏಷಃ ಅಂಜಲಿಹಿ. ನಿಮಗೆ ಕೈ ಜೋಡಿಸಿ, ತಲೆಯ ಮೇಲೆ ನನ್ನ ಕೈ ಜೋಡಿಸಿ, ದೃಢವಾಗಿ ಕೈ ಜೋಡಿಸಿ ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಏನಂತ ಅಂದರೆ, ತೇ ಪದಯುಗೇ ಏಕಾಂ ಭಕ್ತಿಂ ಪ್ರದಿಶ, ನಿಮ್ಮ ಪಾದಗಳಲ್ಲಿಯೂ ಅನನ್ಯವಾದ ಭಕ್ತಿಯನ್ನು ನನಗೆ ಕೊಡಿ ಎಂಬುದಾಗಿ ಕೇಳ್ತಿದ್ದಾರೆ. ಪದಪದಾರ್ಥ ನೋಡೋಣ. ಇಹ ಭುವಿ, ಈ ಭೂಮಿಯಲ್ಲಿ, ಈ ಸಂಸಾರದಲ್ಲಿ, ಈ ಭೂಮಿಯಲ್ಲಿ, ಇಹ ಭುವಿ ಭಜತಿ ಸೇವಕರಾದ ಜನರಲ್ಲಿ, ಅದು ಭಜನ್ ಶಬ್ದ, ಭಜನ್ ಅಂದರೆ ಭಜಿಸುವವ, ಅದರ ಸಪ್ತಮಿ ಭಕ್ತಿ ಭಜತಿ, ಭಜನ್ ಭಜಂತೋ ಭಜಂತಹ, ಅದರ ಸಪ್ತಮಿ ಭಕ್ತಿ ಭಜಂತಿ ಅಂತಾಗತ್ತೆ. ಸೇವಕರಲ್ಲಿ, ಸೇವಕರಾದ ಜನರಲ್ಲಿ, ಬಂಧಪಾಶಕ್ಷೇತ್ರೇ, ಬಂಧಪಾಶವನ್ನು, ಭವಪಾಶವನ್ನು ಛೇತ್ರೆ ಛೇದಿಸ್ತಕ್ಕಂತಹ, ಭವಿಷ್ಯದ್ವಿಧಾತ್ರೇ ಭಾವಿ ಬ್ರಹ್ಮನಾಗಿರತಕ್ಕಂತಹ ಭಾರತೀ ಪತಿಗೆ, ದ್ಯುಭರ್ತ್ರೆ, ದ್ಯು ಅಂದರೆ ಭಾರತಿ, ಭಾರತೀ ದೇವಿ, ಅದು ಉಪನಿಷತ್ತಲ್ಲಿ ಬರುತ್ತೆ. ದ್ಯುಭರ್ತ್ರೆ ಭಾರತೀ ಪತಿಯಾಗಿರ್ತಕ್ಕಂತಹ ವಾಯುದೇವರಿಗೆ ಸುಖಾನಾಂ ದಾತ್ರೆ, ನೀವು ವಾಯುದೇವರಿಗೆ ಸುಖಭೋಗದ ಸುಖಗಳನ್ನು ಕೊಡ್ತಕ್ಕಂಥವರು, ಸಹಭೋಗದ ಸುಖಗಳನ್ನು ಕೊಟ್ಟವರು ನೀವು. ಸಹಭೋಗ ಅನನ್ಯ ಲಭ್ಯಮಸ್ಮೈ ಹನುಮದ್ರೂಪೋತೆ ಅಂತ ಬರ್ತದಲ್ಲ, ಪರಮಾತ್ಮ ಸಹಭೋಗ ಸುಖವನ್ನೇ ಕೊಟ್ಟಿದ್ದಾನೆ ವಾಯುದೇವರಿಗೆ. ಅಂತಹ ಭಾರತೀಪತಿಯಾಗಿರ್ತಕ್ಕಂತಹ ವಾಯುದೇವರಿಗೆ ಈ ಸಹಭೋಗ ಸುಖವನ್ನೇ ಕೊಟ್ಟವರು. ಅಂತಹ ತೇ ನಿನಗೆ, ಮೇ ನನ್ನ, ಏಷಃ ಅಂಜಲಿ ಈ ಅಂಜಲಿಯು, ಈ ಅಂಜಲಿಯು ಮೂರ್ಧನಿ ತಲೆಯಲ್ಲಿ, ಸಂತತಂ ಯಾವಾಗಲೂ, ಅತ್ಯಂತಂ ಬಹಳವಾಗಿ, ದೃಢತರಂ ಬಹು ದೃಢವಾಗಿ, ಬದ್ಧತೆ ಬಂಧಿಸಲ್ಪಡುತ್ತದೆ. ಹಂತ ಅಂದರೆ ಸಂತೋಷ, ತುಂಬ ಸಂತೋಷ ಅಂತ. ತ್ವಂ ನೀನು, ಸಂತಾಪಭಾಜಾಂ ಸಂತಾಪಭಾಜಾಂ ಸಂಸಾರ ತಾಪವನ್ನು ಹೊಂದಿರತಕ್ಕಂತಹ, ಅಸ್ಮಾಕಂ ನಮಗೆ, ಭಗವತಃ ವಾಯೋಹೋ ಆ ಪೂಜ್ಯನಾಗಿರತಕ್ಕಂತಹ ವಾಯುದೇವನ, ಪದಯುಗೆ ಎರಡು ಪಾದಗಳಲ್ಲಿಯೂ, ಅಥ ಅನಂತರ, ಭಗವತಃ ಷಡ್ಗುಣೈಶ್ವರ್ಯ ಸಂಪನ್ನನಾದ, ಮಾಧವಸ್ಯ ಲಕ್ಷ್ಮೀಪತಿಯಾಗಿರತಕ್ಕಂತಹ, ತೇ ನಿನ್ನ, ಪದಯುಗೆ ಎರಡು ಪಾದಗಳಲ್ಲಿಯೂ, ಏಕಾಂ ಅನನ್ಯವಾದ ಭಕ್ತಿಯನ್ನು ಪ್ರದಿಶ ಕೊಡು. ನೋಡಿ, ಹೀಗೆ ವಾಯುಪರವಾದ ಅರ್ಥ. ಈ ನಾವು ನಿನ್ನನ್ನು ಭಜಿಸ್ತಾ ಇದ್ದೀವಿ, ಶ್ರವಣಾದಿ ಸತ್ಕರ್ಮಗಳಿಂದ ನಾವು ನಿನ್ನನ್ನು ಭಜಿಸ್ತಾ ಇದ್ದೀವಿ. ಹೀಗೆ ನಿನ್ನನ್ನು ಭಜಿಸ್ತಕ್ಕಂತಹ ಜನರ ಭವಪಾಶದ ಬಂಧನವನ್ನು ನೀನು ಛೇದಿಸುವ. ಯಾಕೆ ನೀನೇ ಬಂಧಕೋ ಭವಪಾಶೇನ ಭವಪಾಶಾಚ್ಚ ಮೋಚಕಃ. ಆ ಬಂಧಪಾಶವನ್ನು ಛೇದನ ಮಾಡ್ತಕ್ಕಂಥವು ನೀನು. ನಿನ್ನ ಆಜ್ಞೆಯಂತೆ ಭಾರತೀಪತಿಯಾಗಿರ್ತಕ್ಕಂತಹ ವಾಯುದೇವರು ಕೂಡ ಈ ಬಂಧಪಾಶದ ಛೇದನವನ್ನು ಮಾಡ್ತಕ್ಕಂಥವರು. ಅಂತಹ ವಾಯುದೇವರಿಗೆ ನೀನು ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಯನ್ನು ಕೊಟ್ಟು ಸಹಭೋಗವನ್ನು ನೀಡ್ತೀಯ, ಸರ್ವ ಸುಖಗಳನ್ನು ನೀಡ್ತೀಯ. ಇಂತಹ ಕರುಣಾಸಾಗರ ನೀನು. ಇಂತಹ ನಿನಗೆ ನಾನು ಸದಾ ನನ್ನ ತಲೆಯ ಮೇಲೆ ಎರಡೂ ಕೈಗಳನ್ನು ದೃಢವಾಗಿ ಜೋಡಿಸಿ ನಮಸ್ಕರಿಸ್ತಾ ಇದ್ದೇನೆ. ಹಾಗೆ ಮಾಡತಕ್ಕಂತಹ ಪ್ರವೃತ್ತಿ ನನಗೆ ಬಂದಿರೋದೇ ದೊಡ್ಡ ಭಾಗ್ಯ, ನನಗೆ ತುಂಬ ಸಂತೋಷವಾಗತ್ತೆ. ಆಯಿತು, ನಮಸ್ಕಾರ ಮಾಡಿದ್ದೀಯಲ್ಲಪ್ಪ, ಏನು ಕೇಳ್ತಿದ್ದಿ, ಏನು ನಿನ್ನ ಇಷ್ಟಾರ್ಥ ಅಂದರೆ ಹೇಳ್ತಾರೆ, ಏನು ಇಷ್ಟೇ ಕೇಳೋದು. ಏನು ಅಂದರೆ, ಸಂತಾಪಭಾಜಾಂ ಅಸ್ಮಾಕಂ ಭಗವತಃ ವಾಯೋ ಪದಯುಗೇ ಭಗವತಃ ಮಾಧವಸ್ಯತೆ ಪದಯುಗೇ ಏಕಾಂ ಭಕ್ತಿಂ ಪ್ರದಿಶ. ನಿನ್ನಲ್ಲಿ ಮುಖ್ಯ ಪ್ರಾಣದೇವರಲ್ಲಿ ಅನನ್ಯವಾಗಿರತಕ್ಕಂತಹ ಭಕ್ತಿಯನ್ನು ನನಗೆ ಕೊಡು. ಸಂತಾಪಭಾಜಾಂ ಅಸ್ಮಾಕಂ, ನಾವು ಸಂಸಾರದಲ್ಲಿ ನಾನಾ ವಿಧವಾಗಿರತಕ್ಕಂತಹ ತಾಪವನ್ನು ಹೊಂದಿದ್ದೇವೆ. ಅಂತಹ ಸಂತಾಪವನ್ನು ಹೊಂದಿದಂತಹ ನಮಗೆ ನಿನ್ನಲ್ಲಿ, ನಿನ್ನ ಪಾದಯುಗಗಳಲ್ಲಿ ಹಾಗೂ ವಾಯುದೇವರ ಪಾದಯುಗಗಳಲ್ಲಿ ಭಕ್ತಿಯನ್ನು ಕೊಡು. ವಾಯೋ ಪದಯುಗೆ ಭಗವತಃ ಮಾಧವಸ್ಯತೆ ಪದಯುಗೆ. ಈ ಷಡ್ಗುಣೈಶ್ವರ್ಯ ಸಂಪನ್ನನಾಗಿರತಕ್ಕಂತಹ ಮೊದಲು ವಾಯುದೇವರ ಎರಡು ಪಾದಗಳಲ್ಲಿ ಭಕ್ತಿಯನ್ನು ಕೊಡು. ಹಾಗೆಯೇ ಷಡ್ಗುಣೈಶ್ವರ್ಯ ಸಂಪನ್ನನಾಗಿರತಕ್ಕಂತಹ ಮಾಧವಸ್ಯ, ಮಾ ಅಂದರೆ ಲಕ್ಷ್ಮಿ, ಮಾಧವ ಅಂದರೆ ಲಕ್ಷ್ಮೀಪತಿ, ಲಕ್ಷ್ಮೀಪತಿಯಾಗಿರತಕ್ಕಂತಹ ನಿನ್ನ ಎರಡು ಪಾದಗಳಲ್ಲಿ ಅನನ್ಯವಾದ ಭಕ್ತಿಯನ್ನು ಕೊಡು. ಗುರುಭಕ್ತಿ ಹರಿಭಕ್ತಿ ಎರಡೂ ಬೇಕು. ನೋಡಿ, ಮೊದಲು ಗುರುಭಕ್ತಿ ಕೇಳ್ತಾ ಇದ್ದಾರೆ. ಮುಕುಂದ ಭಕ್ತಿ ಗುರುಭಕ್ತಿ ಜಾಯೈ. ಗುರುಭಕ್ತಿ ಉಂಟಾದರೆ ಮತ್ತೆ ಮುಕುಂದನಲ್ಲಿ ಭಕ್ತಿ ಬರುವಂಥದ್ದು. ಆರಂಭದಲ್ಲಿ ಕೇಳಿದ್ದು ವಾಯುದೇವರಲ್ಲಿ ಭಕ್ತಿ, ವಾಯುದೇವರ ಚರಣಯುಗಳಗಳಲ್ಲಿ ಭಕ್ತಿಯನ್ನು ಕೊಡು. ಆಮೇಲೆ ಲಕ್ಷ್ಮೀಪತಿಯಾಗಿರತಕ್ಕಂಥ ನಿನ್ನ ಪಾದಗಳಲ್ಲಿಯೂ ಅನನ್ಯವಾಗಿರತಕ್ಕಂಥ ಭಕ್ತಿಯನ್ನು ಕೊಡು ಅಂತ ಕೇಳ್ತಿದ್ದಾರೆ. ಮೊದಲು ಗುರುಗಳಲ್ಲಿ ಭಕ್ತಿ. ಗುರುಗಳಲ್ಲಿ ಭಕ್ತಿ ಉಂಟಾದಾಗ ಆ ಗುರುಭಕ್ತಿಯಿಂದ ಹುಟ್ಟುವಂಥದ್ದು ಹರಿಭಕ್ತಿ, ಅದು ಸ್ಥಿರವಾಗತ್ತೆ. ಗುರುಭಕ್ತಿ ಇಲ್ಲ ಅಂತಾದರೆ ಹರಿಭಕ್ತಿ ಸ್ಥಿರವಾಗಿ ನಿಲ್ಲುವುದಿಲ್ಲ, ಅದು ಫಲಕಾರಿಯೂ ಆಗೋದಿಲ್ಲ. ಆದ್ದರಿಂದ ಮೊದಲು ಗುರುಭಕ್ತಿ, ಆಮೇಲೆ ಹರಿಭಕ್ತಿ, ಅವೆರಡನ್ನೂ ಕೂಡ ಕೊಡು ಅಂತ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಒಂದು ರೀತಿಯ ಅರ್ಥ.
ಅರ್ಥವಾಗಿದ್ದರೆ ಮುಂದೆ ಹೋಗ್ತೇನೆ, ಇಲ್ಲದೆ ಹೋದರೆ ಇನ್ನೊಮ್ಮೆ ಪದ ಪದ ಅರ್ಥ ಹೇಳ್ತೇನೆ. ಇಹ ಭುವಿ ಈ ಭೂಮಿಯಲ್ಲಿ, ಭಜತಿ ನಿನ್ನ ಸೇವೆ ಮಾಡತಕ್ಕಂತಹ ಜನರಲ್ಲಿ, ಬಂಧಪಾಶಕ್ಷೇತ್ರೇ ಬಂಧಪಾಶ ಭವಪಾಶವನ್ನು ಕತ್ತರಿಸ್ತಕ್ಕಂತಹ, ಭವಿಷ್ಯದ್ವಿಧಾತ್ರೆ ಭವಿಷ್ಯತ್ ಭಾವಿ ಬ್ರಹ್ಮನಾಗಿರ್ತಕ್ಕಂತಹ, ದ್ವಿಭರ್ತ್ರೆ ಭಾರತೀಪತಿಯಾಗಿರ್ತಕ್ಕಂತಹ ವಾಯುದೇವರಿಗೆ, ಸುಖಾನಾಂ ದಾತ್ರೆ ಸಹಭೋಗ ಸುಖಗಳನ್ನು ಕೊಡತಕ್ಕಂತಹ, ತೇ ನಿನಗೆ, ಮೇ ನನ್ನ, ಏಷಃ ಅಂಜಲಿ ಈ ನನ್ನ ಅಂಜಲಿಯು, ಮೂರ್ಧನಿ ತಲೆಯಲ್ಲಿ, ಸತತಂ ಸಂತತಂ ಯಾವಾಗಲೂ, ಅತ್ಯಂತಂ ಬಹಳವಾಗಿ, ದೃಢತರಂ ಅತ್ಯಂತ ದೃಢವಾಗಿ, ಬದ್ಧತೆ ಬಂಧಿಸಲ್ಪಡುತ್ತದೆ. ಹಂತ ಸಂತೋಷ, ತ್ವಂ ನೀನು, ಸಂತಾಪಭಾಜಾಂ ಸಂಸಾರದಲ್ಲಿ ನಾನಾ ತಾಪಗಳನ್ನು ಹೊಂದಿರತಕ್ಕಂತಹ ನಮಗೆ, ಅಸ್ಮಾಕಂ ನಮಗೆ, ಭಗವತಃ ಪೂಜ್ಯನಾಗಿರತಕ್ಕಂತಹ ವಾಯೋಹೋ ವಾಯುದೇವನ, ಪದಯುಗೆ ಅಂದರೆ ಎರಡು ಪಾದಗಳಲ್ಲಿಯೂ, ಅಥ ಹಾಗೆಯೇ, ಭಗವತಃ ಷಡ್ಗುಣೈಶ್ವರ್ಯ ಸಂಪನ್ನನಾದ, ಮಾಧವಸ್ಯ ಲಕ್ಷ್ಮೀಪತಿಯಾಗಿರತಕ್ಕಂತಹ, ತೇ ನಿನ್ನ, ಪದಯುಗೆ ಎರಡೂ ಪಾದಗಳಲ್ಲಿಯೂ, ಏಕಾಂ ಅನನ್ಯವಾದ, ಭಕ್ತಿಂ ಭಕ್ತಿಯನ್ನು, ಪ್ರದಿಶ ಕೊಡು. ಇದು ಭಗವತ್ಪರವಾಗಿರ್ತಕ್ಕಂಥ ಅರ್ಥ. ನೋಡಿ, ಹರಿವಾಯುಸ್ತುತಿ, ಹರಿಪರವಾದ ಅರ್ಥವೂ ಇದೆ. ಇನ್ನು ವಾಯುಪರವಾಗಿರ್ತಕ್ಕಂತಹ ಅರ್ಥ ಯಾವುದು, ಅದೇನು, ಅದನ್ನು ನೋಡೋಣ. ಇಹ ಭುವಿ ಭಜತಿ ಬಂಧಪಾಶಕ್ಷೇತ್ರೇ ಸುಖಾನಾಂ ದಾತ್ರೇ ಭವಿಷ್ಯದ್ವಿಧಾತ್ರೇ ದ್ವಿಭರ್ತ್ರೇ ತೇ ಮೇ ಏಷಃ ಅಂಜಲಿಹಿ. ವಾಯುಪರವಾಗಿರ್ತಕ್ಕಂಥ ಅರ್ಥ. ಹೇ ಮುಖ್ಯಪ್ರಾಣದೇವರೇ, ಮಯ ನನ್ನಿಂದ, ಬಂಧಪಾಶಕ್ಷೇತ್ರೇ ಸಂಸಾರವೆಂಬ ಬಂಧಕ ಹಗ್ಗವನ್ನು ಛೇದಿಸುವರಾದ, ಸುಖಾನಾಂ ದಾತ್ರೆ ಎಲ್ಲ ವಿಧವಾಗಿರತಕ್ಕಂತಹ ಐಹಿಕವಾದ ಪಾರತ್ರಿಕವಾಗಿರತಕ್ಕಂತಹ ಸುಖಗಳನ್ನು ದಾತ್ರೆ ಕೊಡತಕ್ಕಂಥವರಾದ, ಭವಿಷ್ಯತ್ ಮುಂದಿನ ಬ್ರಹ್ಮಕಲ್ಪದಲ್ಲಿ ವಿಧಾತ್ರೆ ಬ್ರಹ್ಮದೇವರಾಗತಕ್ಕಂತಹ, ದ್ಯುಭರ್ತ್ರೆ ಭಾರತೀ ದೇವಿಯ ಪತಿಗಳಾಗಿರತಕ್ಕಂತಹ ತೇ ನಿಮಗೆ ಏಷಃ ಅಂಜಲಿ ಈ ಅಂಜಲಿ, ಈ ಪ್ರಣಾಮ.
ಮೇ ನನ್ನ ಮೂರ್ಧನಿ ತಲೆಯಲ್ಲಿ, ಮೂರ್ಧನಿ ತಲೆಯಲ್ಲಿ ಸಂತತಂ ಯಾವಾಗಲೂ ಅತ್ಯಂತಂ ದೃಢವಾಗಿ ಬದ್ಧತೆ ಜೋಡಿಸಲ್ಪಡುತ್ತದೆ. ಹಂತ ನಾನೆಂತಹ ಭಾಗ್ಯಶಾಲಿ ಹೇ ವಾಯುದೇವರೇ, ಅತ್ಯಂತಂ ಅತ್ಯಂತಂ ಅತಿ ಹೆಚ್ಚಾಗಿ ಸಂತಾಪಭಾಜಾಂ ದುಃಖವನ್ನು ಅನುಭವಿಸ್ತಾ ಇರತಕ್ಕಂತಹ ಅಸ್ಮಾಕಂ ನಮಗೆ ಭಗವತಃ ಷಡ್ಗುಣೇಶ್ವರ ಸಂಪನ್ನನಾಗಿರತಕ್ಕಂತಹ ಮಾಧವಸ್ಯ ಲಕ್ಷ್ಮೀಪತಿಯಾಗಿರತಕ್ಕಂತಹ ನಾರಾಯಣನ ಪದಯುಗೆ ಎರಡು ಚರಣಗಳಲ್ಲಿ ಏಕಾಂ ಮುಖ್ಯವಾದ ಭಕ್ತಿಂ ಭಕ್ತಿಯನ್ನು ಅಥ ಅನಂತರ ವಾಯೋಹೋ ಜ್ಞಾನ ಬಳಗಳೇ ಸ್ವರೂಪಗಳಾದ್ದರಿಂದ ವಾಯುಶಬ್ದ ವಾಚ್ಯರಾಗಿರತಕ್ಕಂತಹ ನಿಮ್ಮ, ಇಲ್ಲಿ ವಾಯುಶಬ್ದಕ್ಕೆ ವಾಯುಪರವಾಗಿರ್ತಕ್ಕಂಥ ಅರ್ಥವನ್ನು ಹೇಳುವಾಗ ವಾಯುಶಬ್ದಕ್ಕೆ ಪರಮಾತ್ಮ ಅಂತ ಹೇಳಬೇಕು. ನಿಮ್ಮಲ್ಲಿ ಭಕ್ತಿ, ಪರಮಾತ್ಮನಲ್ಲಿ ಭಕ್ತಿ, ಪರಮಾತ್ಮನಲ್ಲಿ ಭಕ್ತಿಯನ್ನು ಕೊಡಿ. ಹಾಗೆಯೇ ವಾಯೋಹೋ ವಾಯುದೇವರಿಗೆ ವಾಯು ಅಂತ ಯಾಕೆ ಹೆಸರು ಅಂದರೆ ಅವರು ಜ್ಞಾನಬಲ ರೂಪರಾದ್ದರಿಂದ ವಾಯು ಅಂತ ಹೆಸರು. ವಾಯುದೇವರಿಗೆ ಜ್ಞಾನಬಲ ರೂಪರಾಗಿದ್ದಾರೆ, ಅದು ಉಪನಿಷತ್ತಲ್ಲಿ ಬರ್ತದೆ. ವಾಯು ಶಬ್ದಕ್ಕೆ ವಾಯು ಅಂತ ಯಾಕೆ ಅರ್ಥ ಅಂದರೆ ಜ್ಞಾನ ಬಲ ರೂಪಗಳಾದ್ದರಿಂದ ವಾಯುದೇವರಿಗೆ ವಾಯು ಅಂತ ಹೆಸರು. ಅಂತಹ ತೇ ನಿಮ್ಮ ಪದಯುಗೆ ನಿಮ್ಮ ಎರಡು ಪಾದಗಳಲ್ಲಿ ಏಕಾಂ, ಏಕಾಂ ಅಂದರೆ ಅತ್ಯಂತವಾದ ರುದ್ರಾದಿ ದೇವತೆಗಳಲ್ಲಿಯೂ ಮಾಡಬೇಕಾಗಿರತಕ್ಕಂಥ ಭಕ್ತಿಗಿಂತಲೂ ಅತಿ ಉತ್ತಮವಾದ ಭಕ್ತಿಯನ್ನು ನನಗೆ ಪ್ರದಿಶಾ ಕೊಡಿರಿ, ಕೊಡಿ ಎಂಬುದಾಗಿ ವಾಯುದೇವರಲ್ಲಿ ಕೇಳ್ತಾ ಇರೋದು. ಹಿಂದಿನ ಅರ್ಥದಲ್ಲಿ ಪರಮಾತ್ಮನಲ್ಲಿ ವಾಯುದೇವರಲ್ಲಿಯೂ ಭಕ್ತಿಯನ್ನು ಕೊಡಿ ಹಾಗೂ ನಿಮ್ಮಲ್ಲಿಯೂ ಭಕ್ತಿಯನ್ನು ಕೊಡಿ ಅಂತ ಕೇಳಿದ್ದು. ಇಲ್ಲಿ ವಾಯುದೇವರನ್ನು ಉದ್ದೇಶಿಸಿ ಹೇಳುವಾಗ ಇಲ್ಲಿ ಮುಖ್ಯ ಪರಮಾತ್ಮನಲ್ಲಿ ಹಾಗೂ ನಿಮ್ಮಲ್ಲಿಯೂ ಭಕ್ತಿಯನ್ನು ಕೊಡಿ ಅಂತ ಎರಡು ರೀತಿಯ ಅರ್ಥವನ್ನು ಹೇಳ್ತಾ ಇರೋದು. ಹೇ ಮುಖ್ಯಪ್ರಾಣದೇವರೇ, ಈ ಸಂಸಾರ ಪಾಶವನ್ನು ಸೇರಿಸ್ತಕ್ಕಂಥವರು, ನಮ್ಮ ಎಲ್ಲ ಐಹಿಕ ಪಾರತ್ರಿಕ ಸುಖಗಳನ್ನು ಭಕ್ತರಿಗೆ ಕೊಡತಕ್ಕಂತಹ ನೀವು ಮುಂದಿನ ಕಲ್ಪದಲ್ಲಿ ಬ್ರಹ್ಮದೇವರಾಗ್ತೀರಾ, ಭಾರತೀ ದೇವಿಗೆ ಪತಿ ಆಗ್ತೀರಾ. ಪತಿಗಳಾಗಿರತಕ್ಕಂತಹ ನಿಮಗೆ ನಾನು ಕೈ ಜೋಡಿಸಿ ನಮಸ್ಕರಿಸ್ತಾ ಇದ್ದೇನೆ.
ನಾವು ಅತಿ ಹೆಚ್ಚು ದುಃಖ ಪಡ್ತಾ ಇದ್ದೇವೆ, ಸಂತಾಪ ಭಾಜಾಂ, ಅತಿ ಹೆಚ್ಚು ದುಃಖ ಪಡ್ತಾ ಇದ್ದೇವೆ. ಇಂತಹ ನಮಗೆ ಷಡ್ಗುಣೇಶ್ವರ ಸಂಪನ್ನಾಗಿರತಕ್ಕಂತಹ ಲಕ್ಷ್ಮೀಪತಿಯ ಪಾದಪದ್ಮಗಳಲ್ಲಿ ಸರ್ವೋತ್ತಮವಾಗಿರ್ತಕ್ಕಂತಹ ಭಕ್ತಿಯನ್ನು ಹಾಗೂ ಜ್ಞಾನ ಬಲಗಳೇ ಸ್ವರೂಪಗಳಾಗಿ ಉಳ್ಳವರು ಆದ್ದರಿಂದ ನೀವು ಅನ್ವರ್ಥವಾದ ವಾಯುಶಬ್ದವುಳ್ಳವರಾದ್ದರಿಂದ ನಿಮ್ಮಲ್ಲಿಯೂ ರುದ್ರಾದಿ ದೇವತೆಗಳಿಗಿಂತಲೂ ಹೆಚ್ಚಿನ ಭಕ್ತಿಯನ್ನು ನಮಗೆ ಪ್ರದಾನ ಮಾಡಿರಿ ಅಂತ ಈ ಪದ್ಯದ ಅಭಿಪ್ರಾಯ. ಇಲ್ಲಿ ಸಂತಾಪ ಅಂತ ಬಂತು. ಆರು ವಿಧವಾಗಿರತಕ್ಕಂತಹ ತಾಪ, ಸಂತಾಪ. ಮೂರು ವಿಧವಾಗಿರ್ತಕ್ಕಂಥ ತಾಪ ಅಂತ ಹೇಳ್ತೀವಿ ನಾವು: ಆದಿದೈವಿಕ, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕ ಅಂತ. ಈ ದುಃಖಗಳು ಷಡೂರ್ಮಿಗಳಿಂದ ಬರತಕ್ಕಂತಹ ದುಃಖಗಳು. ಷಡೂರ್ಮಿಗಳು ಆರು. ಆ ಆರು ಊರ್ಮಿಗಳಿಂದ ಬರತಕ್ಕಂತಹ ಈ ಸಂಸಾರ ಸಾಗರದಲ್ಲಿ ಈ ಆರು ತೆರೆಗಳು. ಯಾವುದ್ಯಾವುದು ಆರು ತೆರೆಗಳು ಅಂದರೆ ಹುಟ್ಟು, ಬೆಳವಣಿಗೆ, ವ್ಯತ್ಯಾಸ, ಹ್ರಾಸ, ಕ್ಷೀಣತೆ, ನಾಶ. ಹೀಗೆ ಆರು ರೀತಿಯಲ್ಲಿ ಊರ್ಮಿಗಳು. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಹಸಿವು, ಬಾಯಾರಿಕೆ, ರಾಗ, ದ್ವೇಷ, ಶೋಕ, ಮೋಹ, ಈ ಆರು ವಿಧವಾಗಿರತಕ್ಕಂತಹ ಊರ್ಮಿಗಳು. ಇವುಗಳಿಂದಾಗಿ ನಮಗೆ ಮೂರು ರೀತಿಯಾಗಿರತಕ್ಕಂತಹ ಸಂತಾಪ ಬರ್ತದೆ. ಆದ್ದರಿಂದ ಈ ರೀತಿಯಾಗಿ ಸಂತಾಪವನ್ನು ಹೊಂದಿರತಕ್ಕಂತಹ ನಮಗೆ ಭಕ್ತಿ, ಎಂಥ ಭಕ್ತಿ ಅಂದರೆ ಮಹಾತ್ಮ್ಯಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ತಯಾ ಮುಕ್ತಿರ್ನ ಚಾನ್ಯಥಾ. ಎಂಥ ಭಕ್ತಿ? ಮಹಾತ್ಮ್ಯಜ್ಞಾನಪೂರ್ವಕವಾಗಿರತಕ್ಕಂತಹ ಭಕ್ತಿ. ಯಾರ ಮಹಾತ್ಮ್ಯ? ಪರಮಾತ್ಮನಲ್ಲಿ ಪರಮಾತ್ಮನೇ ಸರ್ವೋತ್ತಮ ಎಂಬ ಜ್ಞಾನಪೂರ್ವಕವಾಗಿ ಅಚಲವಾದ ಭಕ್ತಿ, ಅದು ಯಾವತ್ತೂ ವಿಚ್ಛೇದ ಆಗಬಾರದು. ಅಂತರಾಯ ಸಹಸ್ರೇಣಾಪಿ ಅಪ್ರತಿಬದ್ಧ ನಿರಂತರ ಪ್ರೇಮ ಪ್ರವಾಹ ಭಕ್ತಿ ಅಂತ ಟೀಕಾಚಾರ್ಯ ಹೇಳ್ತಾರೆ. ಅಂತಹ ಅಚಲವಾದ ಇತರ ಎಲ್ಲ ವಿಷಯಗಳಿಗಿಂತಲೂ ಅಧಿಕವಾಗಿರತಕ್ಕಂತಹ ಪ್ರೇಮ, ಅದನ್ನು ಭಕ್ತಿ ಅಂತ ಹೇಳ್ತಾರೆ. ಇಂತಹ ಭಕ್ತಿ ಆ ಸರ್ವೋತ್ತಮನಾಗಿರತಕ್ಕಂತಹ ಹರಿಯಲ್ಲಿ ಇಂಥ ಭಕ್ತಿಯನ್ನು ಕೊಡು. ಇಂತಹ ಭಕ್ತಿಯಿಂದಲೇ ಮುಕ್ತಿ ಹೊರತು ಇನ್ಯಾವುದಿಂದಲೂ ಕೂಡ ಮುಕ್ತಿ ಇಲ್ಲ. ಅಂತಹ ಭಕ್ತಿಯನ್ನು ಕೊಡು ಎಂಬುದಾಗಿ ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ತ್ರಿಪಂಡಿತಾಚಾರ್ಯರು. ಹೀಗೆ ವಾಯುದೇವರು ಅವರ ಮೂರು ಅವತಾರಗಳು, ಹನುಮ ಮಧ್ವಾವತಾರಗಳಿಂದ ಅವರೇನು ಆ ಭಗವಂತನ ಮೂರು ಮೂರ್ತಿಗಳನ್ನು ಉಪಾಸನೆ ಮಾಡ್ತಾ ಇದ್ದರು, ಅದನ್ನು ಕಣ್ಣಾರೆ ಕಂಡವರಾದ್ದರಿಂದ ಹರಿ ಹಾಗೂ ವಾಯು ಎರಡನ್ನೂ ಕೂಡ, ಇಬ್ಬರನ್ನೂ ಕೂಡ ಇಲ್ಲಿ ಸ್ತುತಿಸ್ತಾ ಇದ್ದಾರೆ. ಆ ಎರಡು ಅರ್ಥಗಳನ್ನು ಎಷ್ಟು ಮನೋಜ್ಞವಾಗಿ ಇದು ಕೂತ್ಕೊಂಡು ಆಲೋಚನೆ ಮಾಡಿ ವಿಷ್ಣು ಪರವಾಗಿ ಆದರೆ ಹೇಗೆ ಬರಿಬೇಕು, ವಾಯು ಪರವಾಗಿ ಆದರೆ ಹೇಗೆ ಬರಿಬೇಕು ಅಂತ ಕೈಯಲ್ಲಿ ಪುಸ್ತಕ ಪೆನ್ ಇಟ್ಕೊಂಡು ತಲೆ ಕೆಡಿಸ್ಕೊಳ್ಳಿಲ್ಲ ತ್ರಿಪಂಡಿತಾಚಾರ್ಯರು. ಆ ದೃಶ್ಯವನ್ನು ಕಂಡಾಗ, ಬದರಿಯಲ್ಲಿ ಆ ನೈವೇದ್ಯ ಮಾಡುವ ಕಾಲದಲ್ಲಿ ಆ ದೃಶ್ಯವನ್ನು ಕಂಡಾಗ ಇವರ ಮುಖದಿಂದ ಬಂದಿರತಕ್ಕಂತಹ ಅದು ಕವಿವಾಣಿ ವಾಯುಸ್ತುತಿ ಅಂತಹ ಒಂದು ಅದ್ಭುತವಾಗಿರತಕ್ಕಂತಹ ಒಂದು ಕೃತಿಯನ್ನು ನಮಗೆ ಕೊಟ್ಟಿದ್ದಾರೆ. ಅಂತಹ ವಾಯುಸ್ತುತಿಯ ಅಧ್ಯಯನ, ಅದರ ಪಾರಾಯಣ, ಅದರ ಪುರಶ್ಚರಣ ಅವೆಲ್ಲ ಮಾಡೋದರಿಂದ ಅನೇಕ ಉತ್ತಮವಾಗಿರತಕ್ಕಂತಹ ಫಲಗಳು ಇವೆ ಅಂತ ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ. ಆ ರೀತಿಯಲ್ಲಿ ಈ ವಾಯುಸ್ತುತಿಯಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಪದಗಳನ್ನು ಸರಿಯಾಗಿ ಅರ್ಥೈಸಿಕೊಂಡು ಇಡೀ ಶ್ಲೋಕದ ಅರ್ಥ ಏನು, ತಾತ್ಪರ್ಯ ಏನು, ಅದನ್ನು ಮನದಟ್ಟು ಮಾಡಿಕೊಂಡು ನಾವು ಪಾರಾಯಣ ಮಾಡಿದರೆ ಹೆಚ್ಚು ನಮಗೆ ಪುಣ್ಯಪ್ರಾಪ್ತಿ ಆಗುವಂಥದ್ದು. ಅಂತಹ ಒಂದು ವಾಯುಸ್ತುತಿಯನ್ನು ನಾವು ಅರ್ಥಾನುಸಂಧಾನ ಮಾಡ್ಕೊಳ್ತಕ್ಕಂತಹ ಒಂದು ಅವಕಾಶ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಆನ್ಲೈನ್ ಪಾಠದಲ್ಲಿ ಇದ್ದೇವೆ. ಹೀಗೆ ವಾಯುದೇವರ ವಿಶೇಷ ಮಹಿಮೆಗಳನ್ನು ಮುಂದೆ ಮೂರು ಅವತಾರಗಳ ವರ್ಣನೆ ಮಾಡ್ತಾರೆ. ಅದೆಲ್ಲವನ್ನು ಮುಂದಿನ ಪಾಠಗಳಲ್ಲಿ ಒಂದೊಂದಾಗಿ ಒಂದೊಂದೇ ಶ್ಲೋಕದಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ಶ್ಲೋಕದ ಒಂದು ಪದ್ಯದ ಅರ್ಥಾನುಸಂಧಾನದೊಂದಿಗೆ ಇವತ್ತಿನ ಈ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.